ಇದು ತೇರದಾಳಿಂದ ತಂದಿದ್ದು ಹೋರಿ. ಇದು ಒಂದು ಇಪ್ಪತ್ತು ಕೊಟ್ಟು ತಂದಿದ್ದು. ಇನ್ನ ಹಾಲಲ್ಲಿ ಕರ ಇದೆ. ಬಟ್ ತಂದು ಮೂರು ಕಣದಲ್ಲಿ.
ಅರವತ್ತು ಸಾವಿರ ಕೊಟ್ಟವ್ರಿ. ಮುಂಜಾನೆ ಐದ, ಸಂಜೆ ಐದು ಲೀಟರ್ ಹಾಲು ಇರ್ತದ್ರಿ.
ಇಲ್ಲಿ ಬೆಳಗಾವಿ ಜಿಲ್ಲೆ ಬಂದು ಬೆಳಗಾವಿ ತಾಲೂಕು ಬರ್ತಾ ಈ ಹೊನ್ನಾಳ ಗ್ರಾಮದಲ್ಲಿ ಇದ್ದೀನಿ. ಈ ಗ್ರಾಮದಲ್ಲಿ ಒಬ್ರು ವಿಶೇಷ ಒಂದು ಹೈನುಗಾರಿಕೆ ಮಾಡ್ಕೊಂಡಿದ್ದಾರೆ. ಅವ್ರು ಯಾವ ರೀತಿ ಮಾಡ್ಕೊಂಡಿದ್ದಾರೆ ಮತ್ತು ಅವರ ಪರಿಚಯ ಮಾಡ್ಕೊಂಡ್ ಬನ್ನಿ. ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ಹೆಸರು ಅಪ್ಪಯ್ಯ ರೇವಣಸಿದ್ದಯ್ಯ ಮಠ.
ಹಾಂ ಸರ್. ತಾವು ಹೈನುಗಾರಿಕೆ ಮಾಡ್ಕೊಂಡು ಸರ್, ಎರಡು ವರ್ಷ ಆಯ್ತು ಮಾಡ್ಕೊಂಡಿದ್ದಾರೆ?
ನಾವೊಂದು ಹತ್ತು ವರ್ಷ ಮೇಲೆ ಆಯ್ತು ಮಾಡ್ಕೊಂಡು.
ಹತ್ತು ವರ್ಷ ಮಾಡಿ.
ಹಾಂ.
ಹಾಂ, ಎಷ್ಟು ಎಮ್ಮೆ ಆಕಳು ಅದಾವ ಸರ್?
ಒಂದು ಮೂ ಒಂದು ಎರಡು ಮೂರು ಆಕಳು ಎಮ್ಮೆ ಇದೆ, ಒಂದು ಐದು ಆಕಳು, ಕಿಲಾರಿ ಒಂದು ಎರಡು ಇದೆ ಮತ್ತು ಶರ್ತಿನ ಹೋರಿಗಳು ಇದೆ ಮಾಡ್ಕೊಂಡು.
ಹಾಂ. ಹ್ಞೂ. ಸರ್, ತಮ್ಮ ಜಮೀ ಜಮೀನು ಎಷ್ಟು ಆಕೈತೆ ರೀ?
ಇಲ್ಲಿ ಒಂದು ಸುಮಾರು ಮೂರು ಎಕರೆ ಇದೆ.
ಹಾಂ, ದಿನನಿತ್ಯ ಮೇಂಟೆನೆನ್ಸ್ ಹೆಂಗ್ ಮಾಡ್ತಾರೆ ಅವನ್ನ?
ದಿನಸ ಮೇಂಟೆನೆನ್ಸ್ ಏನಿಲ್ಲ, ಬಟ್ ಬೆಳಿಗ್ಗೆ ಒಂದು ಟೈಮು, ಮಧ್ಯಾಹ್ನ ಒಂದು ಟೈಮು, ಸಾಯಂಕಾಲ ಒಂದು ಟೈಮು, ಮೂರು ಟೈಮು ಬೂಸ ಬೆಳಿಗ್ಗೆ ನಾ ಅವಕ್ಕೆಲ್ಲ ತಿಂಡಿ ಹಾಕಿಬಿಟ್ಟು ಸ ಮಧ್ಯಾಹ್ನ ತನಕ ರೆಸ್ಟ್ ಆಗಿರ್ತವೆ.
ಹಾಂ. ಹ್ಞೂ.
ಮಧ್ಯಾಹ್ನ ಮೇಲೆ ಒಂದು ಟೈಮ್ ನೀರು ಕುಡಿದ್ಬಿಟ್ಟು ಹುಲ್ಲು ತಿಂದು ಅಂದ್ರೆ ಮತ್ತೆ ಸಾಯಂಕಾಲ ತನಕ ರೆಸ್ಟು. ಎಲ್ಲ ಹಾಲು ಗೀಲು ಕರ್ಕೊಂಡಾದ್ಮೇಲೆ ಆಮೇಲೆ ಹುಲ್ಲು ಇದನ್ನೆಲ್ಲ ಮಾಡ್ತೇವೆ.
ಸರ್, ಇದು ಹೈನುಗಾರಿಕೆ ಲಾಭದಾಯಕ ಅಥವಾ ಏನು ನಷ್ಟ ಐತಿ?
ಲಾಭ ಇದೆ ಹೈನುಗಾರಿಕೆಯಲ್ಲಿ, ಏನು ನುಕ್ಸಾನ್ ಇಲ್ಲ.
ಅವ್ರಿಗೆ ಒಬ್ಬರು ಫೇಲ್ಯೂರ್ ಆಗಿರ್ತಾರೆ.
ಫೇಲ್ಯೂರ್ ಅಂದ್ರೆ ಮೇಂಟೆನೆನ್ಸ್ ಮೇನು.
ಹಾಂ.
ಮೇಂಟೆನೆನ್ಸ್ ಇದ್ರೆ ಏನು ನುಕ್ಸಾನ್ ಇಲ್ಲ.
ಅಂದ್ರೆ ಯಾವುದೇ ರೀತಿ ಅನುಭವ ಇಲ್ಲ, ಒಂದು ಒಮ್ಮೆ ಒಂದು ಹತ್ತು ಇಪ್ಪತ್ತು ಎಮ್ಮೆಗಳು ತಂದು ಕಟ್ಟಿ ಅವ್ರೇನು ಲಾಸ್ ಆಗ್ತಿರ್ತಾರೆ. ಅನುಭವ ಇಲ್ಲ ಮಾಡಿದ್ರೆ ಏನು ಪ್ರಾಬ್ಲಮ್ ಆಕೈತೆ?
ಬಟ್ ಮೊದ್ಲಿಂದ ಮಾಡ್ಕೊಂಡಿದ್ರೆ ಅನುಭವ ಜಾಸ್ತಿ ಇರ್ತದೆ.
ಹ್ಞೂ.
ಬಟ್ ಅವಾಗ ಮಾಡಕ್ ಹೋದಂದ್ರೆ ಒಂದೊಮ್ಮೆ ಯಾವ್ದೇನಾಯ್ತು, ಏನ್ ಆರಾಮಿಲ್ಲ, ಅದನ್ನೆಲ್ಲ ತಿಳ್ಕೊಬೇಕಾಗ್ತದೆ ಮೊದಲು.
ಹ್ಞೂ. ಹ್ಞೂ. ತಾವು ಇಲ್ಲಿ ಈ ಆಕಳಾಗಲಿ ಎಮ್ಮೆಗಳಾಗಲಿ ಈ ಏನು ಆಹಾರ ಕೊಡ್ತಾರಲ್ಲ, ಈ ಫ್ಯಾಟ್ ಬರುವಂಥದ್ದು ಏನರ ಯಾವ ಥರ ಯಾವ ರೀತಿ ಆಹಾರ ಕೊಡ್ತಾರ ಅವ್ರು?
ಹಾ. ಬಟ್ ನಾವು ಬಾರ್ಲಿ ಅಂತ ಒಂದು ಹಾಕ್ತೇವೆ ಮತ್ತು ಹತ್ತಿ ಕಾಳ ಹಿಂಡಿ, ಶೇಂಗಾ ಹಿಂಡಿ, ಬೂಸ ಇಂಥ ಹಾಕತ್ತೇವೆ.
ಹ್ಞೂ. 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 ದಿನಕ್ಕೆ ತಾವು ಹಾಲು ಎಷ್ಟು ಉತ್ಪಾದನೆ ಮಾಡ್ತಾರೆ?
ದಿನ ಒಂದು ಇಪ್ಪತ್ತೈದರಿಂದ ಮೂವತ್ತು ತನಕ ಆಗುತ್ತದೆ.
ಹರಿಯಾಗ ಇಪ್ಪತ್ತು ಅಥವಾ ಒನ್ ಒನ್ ಟೈಮ್?
ಸ್ವಲ್ಪ ಬೆಳಿಗ್ಗೆ ಒನ್ ಟೈಮ್ ಇಪ್ಪತ್ತು.
ಒನ್ ಟೈಮ್ ಇಪ್ಪತ್ತು. ಈ ಹೊಸದಾಗಿ ಹೈನುಗಾರಿಕೆ ಮಾಡ್ತಿರ್ತಾರೆ ಅವ್ರಿಗೆ ಸ್ಟಾರ್ಟಿಂಗ್ ಈ ಹೊಸದಾಗಿ ಮಾಡುವಂಥ ಹೈನುಗಾರಿಕೆ ಅವ್ರಿಗೆ ಏನೊಂದು ಮಾಹಿತಿ ಕೊಡ್ತೀರಿ?
ಹಾ. ಹೊಸವಾಗಿ ಮಾಡೋಕೆ ಏನು ಇಲ್ಲ, ಬಟ್ ಅದರಲ್ಲಿ ಮೇಂಟೆನೆನ್ಸು ಮತ್ತು ಇದನ್ನು ಕಲ್ಕೋಬೇಕು.
ಹ್ಮ್ ಅಂದ್ರೆ ಯಾವ ರೀತಿ ಮಾಡ್ತಾರ?
ಯಾವ್ದಾದ್ರೆ ಮೊದಲು ಹಾ ಮೊದಲು ಯಾವ್ದಾದ್ರು ಅಭ್ಯಾಸ ಆದ್ರೆ ಮೊದಲು ಆ ಆ ಇ ಕಲ್ತರೆ ಮುಂದೆಲ್ಲ ಕಲಿತಾರೆ.
ಹ್ಮ್.
ಹಂಗ ಇದ್ರಲ್ಲಿ ಎಲ್ಲಾ ಸಣ್ಣ ಇದ್ದರಿಂದ ಚಿಕ್ಕಂದಿಂದ ಹಿಡ್ಕೊಂಡು ದೊಡ್ಡರ ತನಕ ಮೊದಲು ಕಲಿಬೇಕು.
ಅಂದ್ರೆ ಇಲ್ಲಿ ಡೈರಿ ಫಾರ್ಮ್ ಅಂತ ಅಲ್ಲಿ ಹೋಗಿ ನೋಡ್ಬೇಕು, ಎಲ್ಲ ಮಾಹಿತಿ ತಗೋಬೇಕು.
ಬಟ್ ನೋಡ್ಕೋಕಿಂತ ಮನೆಯಲ್ಲಿ ಕಲಿಯೋದಕ್ಕಿಂತ ಹೊರಗಡೆ ಇದು ನೋಡ್ಕೊಂಡು ಕಲಿಬೇಕು.
ನೋಡ್ಕೊಂಡು ಅವ್ರು ಯಾವ ಥರ ಮೇಂಟೈನ್ ಮಾಡ್ತಾರೆ ಏನು.
ಹಾ, ಮೇಂಟೆನೆನ್ಸ್ ಮಾಡ್ತಾರೆ, ನಾವ್ ಹೆಂಗ್ ಮಾಡ್ಬೇಕು, ಯಾವ ತರ ತರಬೇಕು ಕರುಗಳು ದನಗಳು, ನಮ್ಗೆ ಯಾವ ಕ್ಲೈಮೇಟಿಗೆ ಯಾವ್ದು ಹೊಂದತ್ತೆ, ಯಾವ ತರಬೇಕು ಅಂತೆಲ್ಲ ಮಾಡ್ಬೇಕು.
ಬೇರೆ ಅಂತಂದ್ರೆ ಇವರು ಒಂದು ಡೈರಿ ಫಾರ್ಮ್ ಮಾಡ್ಕೊಂಡಿದ್ದಾರೆ. ಎಷ್ಟು ಆಕಳವು ಮತ್ತೆ ನೋಡ್ಕೊಂಬರೋಣ.
ಸರ, ಇದಕ್ಕ ಅರವತ್ತು ಸಾವಿರ ಕೊಟ್ಟವ್ರಿ. ಅದಕ್ಕೆ ಸುರತಿ ಜಾತಿ ರೀ ಇದು.
ಅರವತ್ತು ಸಾವಿರ ಕೊಟ್ಟವ್ರಿ. ಮುಂಜಾನೆ ಐದ, ಸಂಜೆಗೆ ಐದು ಲೀಟರ್ ಹಾಲು ಇರ್ತದ್ರಿ ಸರ. ಇದನ್ನ ಅನಿವಾರ್ಯ ತೊಂಬದವ್ರಿ. ಮುಂಜಾನೆ ನಾಲ್ಕ, ಸಂಜೆಗೆ ನಾಲ್ಕು ಹಾಲು ಇರ್ತತ್ರಿ ಅದು. ಮೂರನೇ ಸುಲ್ರಿ ಸರ್. ಇದು ಅನಿವಾರ್ಯ ತೊಂಬದವ್ರಿ ಸರ್ ಅದನ್ನ. ಇದು ಮುಂಜಾನೆ ಏಳು, ಸಂಜೆಗೆ ಏಳು ಹಾಲು ಇರ್ತತ್ರಿ. ಇದು ನಾಲ್ಕನೇ ಸುಲ್ ಸರ್. ಇದನ್ನ ಹೊಳೆ ಹೊಸೂರಿಂದ ತಂದ್ರಿ ಸರ್ ಅದನ್ನ. ಇದು ಮುಂಜಾನೆ ಎಂಟ, ಸಂಜೆಗೆ ಎಂಟ ಹಾಲು ಇರ್ತತ್ರಿ. ಇದು ಎರಡನೇ ಸುಲ್ ಸರ್. ಇದು ಮೊನ್ನೆ ಕುಂದ್ರಿಗೆ ಹಾಕೊಂಡ್ರು ಸರ್ ಅದನ್ನ. ಇದು ಇನ್ನೂ ಇದಿಲ್ಲ ಸರ್. ಇದ ಇನ್ನೊಂದು ಎಂಟು ದಿವಸ ಹೋದ್ರಿ. ಇದು ಐದನೇ ಸುಲ್ ಸರ್. ಇದನ್ನ ಅನಿವಾರ್ಯ ತುಂಬಿದ್ವಿ ಸರ್ ಅದನ್ನ. ಇದು ಮುಂಜಾನೆ ಎಂಟ, ಸಂಜೆಗೆ ಎಂಟು ಹಾಲು ಇರ್ತದ್ರಿ. ಇದು ಎರಡನೇ ಸುಲ್ ಸರ್ ಅದು. ಇದು ಕಪ್ಲಿ ಆಕಳ್ರಿ, ಬಸ್ವಿ ಆಕಳ. ಇದು ಎರಡನೇ ಎರಡು ಸಲ ಐತ್ರಿ ಸರ್. ಇಲ್ಲ ಮತ್ತೆ ಎರಡು ಹುರಿನ ಹಾಕೈತ್ರಿ. ಇದನ್ನ ಮೊನ್ನೆ ತುಂಬಿದ್ವಿ ಸರ್ ಅದನ್ನ. ನಾಲ್ಕು ತಿಂಗಳ ಆತ್ರಿ ಬಂದ. ಈ ಕಟ್ಟಿಸಿ ಒಂದ್ ಎರಡೂವರೆ ತಿಂಗಳ ಆತ್ರಿ. ಇದನ್ನ ಮೂಡ್ಲಿಗಿಂದ ತುಂಬಿದ್ವಿ ಸರ್. ಇದೊಂದು.
ಇದು ತೇರದಾಳಿಂದ ತಂದಿದ್ದು ಹೋರಿ. ಇದು ಒಂದು ಇಪ್ಪತ್ತು ಕೊಟ್ಟು ತಂದಿದ್ದು. ಇನ್ನ ಹಾಲಲ್ಲಿ ಕರ ಇದೆ. ಬಟ್ ತಂದು ಮೂರು ಕಣದಲ್ಲಿ ನಂಬರ್ ಮೂರು ಕಣ ನಂಬರ್ ಮಾಡಿದೆ. ಫಸ್ಟ್ ಎಂ ಕೆ ಹುಬ್ಳಿ ಹದಿಮೂರು ನಂಬರ್ ಮಾಡಿದೆ. ಅನಗೋಳು ಪೈಲ ಮಾಡಿದೆ ಪಕ್ಷ. ಆಮೇಲೆ ಇವಾಗ ನೆಕ್ಸ್ಟ್ ನೋಡೋಣ. ಇವಾಗ ಕಣ ಇದೆ, ಕಣ ಗಿರಿಯಾಲ್ ಕಣ ಇದೆ. ಗಿರಿಯಾಲ್ ಕಣದಲ್ಲಿ ನೋಡ್ತೇವೆ. ಇದು ಸೋನಿಯಾ ಅಂತ. ಇದು ಮೊದಲು ಫಸ್ಟ್ ತಂದಿದ್ದ ಕ- ಕರ. ಇದು ಬಾಯಿ ಎಲ್ಲ ಮಾಡಿದೆ. ಇದು ಮೊದಲು ರೇಸ್ಗೆ ಹಾಕಿದೆ, ಇವಾಗ ರೇಸ್ಗೆ ಹಾಕ್ತಾ ಇಲ್ಲ. ಇನ್ನು ಮತ್ತೆ ಚಾಲೂ ಮಾಡ್ಬೇಕಂತಿದೆ ರೇಸ್ಗೆ. ಇದು ಇರೋದು ಕರ.
ಇದು ಪ್ರೈಸ್ ಅಷ್ಟೇ, ಇದು ಫಸ್ಟ್ ಪ್ರೈಸ್ ಮಾಡ್ತಾ ಸರ್ ಈಗ?
ಅವಾಗ ಒಂದ್ ಎರಡ್ ಮೂರ್ ಕಣ ಮಾಡಿತ್ತು ನಂಬರು.
ಹಾಂ.
ಇವಾಗ ಏನ್ ನಂಬರ್ ಇಲ್ಲ, ಇವಾಗ ಎಲ್ಲಿ ಹಾಕ್ತಾ ಇಲ್ಲ.
ಮತ್ತೆ ಎಷ್ಟು ಅಲ್ಲಿಂದ ಏನೇನು ಮಾ ಮುಗಿಸೇನ್ರಿ?
ಇವಾಗೆಲ್ಲ ಬಾಯಿ ಮುಗ್ಸಿದೆ ಇದು ಎಲ್ಲ. ಬಾಯಿ ಮುಗ್ಸಿದೆ.
ಹಾಂ.
ಇನ್ನು ಮತ್ತೆ ತೆಗಿತಾರೆ ರೇಸ್ಗೆ ಅಟ್ಟ ಚಾಲು ಮಾಡ್ತೀನಿ ರೇಸ್.
ಒಂದು ಒಳ್ಳೆ ಮಾಹಿತಿ ಕೊಟ್ರಿ ಹೈನುಗಾರಿಕೆ ಬಗ್ಗೆ. ಈಗ ಹೊಸ ಹೈನುಗಾರಿಕೆ ಮಾಡ್ತಿರ್ತಾರೆ ಈಗ.
ಹಾಂ ಸರ್.
ಪಾಪ ಅವ್ರಿಗೆ ಯಾವುದೇ ರೀತಿ ನಾಲೆಜ್ ಇರಂಗಿಲ್ಲ. ಒಂದು ಒಂದು ದೊಡ್ಡ ಶೆಡ್ ಕಟ್ತಾರೋ, ಒಂದು ಕಟ್ಟಿ ಕಾಸು ಒಂದು ಹತ್ತು ಐದು ಇಪ್ಪತ್ತು ಇಪ್ಪತ್ತೈದು ತರ್ತಾರೆ. ಫೇಲ್ಯೂರ್ ಆಗೋದು ಜಾಸ್ತಿ ಇರ್ತೈತಿ. ಅದಕ್ಕೆ ಸ್ಟಾರ್ಟಿಂಗ್ ಯಾವ ಥರ ಅವ್ರು ಹೈನುಗಾರಿಕೆ ಮಾಡುವಂಥ ಹೊಸದಾಗಿ ಮಾಡುವಂಥ ಆತ ಯುವಕರಿಗೆ ಯಾವ
ಹಾಂ ಸರ್. ಏನಿಲ್ಲ, ಇದರಲ್ಲಿ ಸಣ್ಣ ಚಿಕ್ಕದಾಗಿ ಫಸ್ಟ್ ಒಂದು, ಆಮೇಲೆ ಎರಡು, ಹಂಗ ಎಲ್ಲ ಒಂದೊಂದು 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 ಮಾಡ್ಕೊಂತ ಹೋಗೋದು. ನಮ್ಗೆ ಮೇಂಟೆನೆನ್ಸು ಆಗ್ತದೆ, ಎಲ್ಲ ಗುರ್ತು ಆಗ್ತದೆ, ಮತ್ತೆಲ್ಲ ಒಂಥರ ಚೆನ್ನಾಗಿ ನಡೀತದೆ.
ಅನುಭವ ತೊಗೊಂಡ್ ಮಾಡೋದು ಒಳ್ಳೇದು.
ಅನುಭವ ತೊಗೊಂಡ್ ಮಾಡೋದು ಚಲೋ.
ಈಗ ತಾವು ಈ ಶೆಡ್ ಕೆಟ್ಟ ಖರ್ಚು ಮಾಡಿ ಸರ್?
ಈ ಸಡ್ಡಿಗೆ ಇವಾಗ ನಾ ಒಂದು ಮೂವತ್ತು ಲಕ್ಷ ಮಾಡಿದ್ದೇನೆ.
ಮೂವತ್ತು ಲಕ್ಷ.
ಮೂವತ್ತು ಲಕ್ಷ.
ಹ್ಞೂ ಹ್ಞೂ ಈ ಮೂವತ್ತು ಲಕ್ಷ ನೀವು ಕೈ ಖರ್ಚು ಮಾಡಿದ್ರಿ ಈಗ.
ಹಾಂ ಸರ್.
ಈಗ ಒಂದಷ್ಟು ಆಕಳುಗಳೆಲ್ಲ ಸಾಕೊಂಡಿದ್ರಿ. ಈಗ ಅಷ್ಟು ಬಜೆಟ್ ಹಾಕಿ ಮಾಡೋಂಥ ಒಬ್ಬೊಬ್ರು ಪ ಆರ್ಥಿಕವಾಗಿ ಸರಿ ಇರಂಗಿಲ್ಲ, ಅಂಥವ್ರಿಗೆ ಯಾವ ಥರ ಸೆಟ್ ಮಾಡ್ಕೋಬೋದು?
ಹಾ ಸಡ್ ಅಂದ್ರೆ ಚಿಕ್ಕದಾಗಿ ಸಡ್ ಮಾಡ್ಕೊಂಡ್ಬಿಟ್ಟು ಚಿಕ್ಕದಾಗಿ ಮಾಡ್ಕೊಂಡ್ಬಿಟ್ಟು ಅಟ್ಟೆ ಸಣ್ಣ ದನಗಳು ತಂದ್ಬಿಟ್ಟು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಅಂದ್ ಮಾಡ್ಕೊಂತ ಹೋಗ್ತಾ ಇರ್ ಚಲೋ.
ಹ್ಮ್ ಹ್ಮ್
ಒಮ್ಮೆ ತಂದಿತ್ರ ನುಕ್ಸಾನ್ ಆಗೋದು, ಹಾಕ್ಬಾರ್ದು ಬಜೆಟ್.
ಹ್ಮ್ ಓಕೆ, ಇಷ್ಟೊಂದು ಒಳ್ಳೆ ಮಾಹಿತಿ ಕೊಟ್ರಿ, ಧನ್ಯವಾದ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.